ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ. ಈ ಸಂಜೆ ಮಬ್ಬಿನಲ್ಲಿ ಆ ಚುಕ್ಕಿಗಳ ಚಲನಾವಲನ ಬೊಗಸೆಯಲ್ಲಿ ನೀಡುತ್ತಿದೆ ಒಲವೆನ್ನುವ ಈ ವರದಾನ. ಈ ಮೀಸೆಯಂಚಲ್ಲಿ ನಗನಗುತ್ತಾ ಸೆಳೆಯುವ ತಂತ್ರವೇ, ಈ ಚೂಪು ಚೂಪಾದ ನಯನದಲ್ಲಿ ಸರಸಕ್ಕೆ ಸ್ವಾಗತವೇ. ಹಾಗೂ ಹೀಗೂ ಒಂದಾದೆನೆ ಇನ್ನೇನು ಬೇಕು ಕಲಹ ಪ್ರಿಯೆ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದ್ದು ರಾಕ್ಷಸಿ. ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ. ಮೋಹವು ಒಂದು ಗಂಧಶಾಲೆನಾ, ತೇಯದೆ ಸೌರಭವಿಲ್ಲ ಬಾಲೆ. ದಾಹವು ಒಂದು ಚಂದ್ರಲೀಲೆ, ಚಂದ್ರನ ಮಂಚಕ್ಕೆ ಮುತ್ತೇ ಬೆಲೆ. ಈ ರೋಮಾಂಚನ ರಸಮಯ ಈ ಲಜ್ಜೆ ನೀ ಕೊಂಚ ಕಳೆವೆಯ, ನಾ ತಾಳೆನು ತಾಳೆ ರತಿಯ ಪ್ರಾಯ ಪ್ರಳಯೋದಯ. ಮಾತು ಸಾಕು ಮುದ್ದು ಪ್ರಿಯೇ, ದೀಪ ಬೇಕೆ ಹೇಳೆ ಪ್ರಿಯೆ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದ್ದು ರಾಕ್ಷಸಿ. ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ. ಈ ಸಂಜೆ ಮಬ್ಬಿನಲ್ಲಿ ಆ ಚುಕ್ಕಿಗಳ ಚಲನಾವಲನ ಬೊಗಸೆಯಲ್ಲಿ ನೀಡುತ್ತಿದೆ ಒಲವೆನ್ನುವ ಈ ವರದಾನ. ಕಳ್ಳ ನೀನು ಸರಸ ಪ್ರಿಯ, ಆಹಾ ಮುದು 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 ರಾಕ್ಷಸ, ಮುದು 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 ರಾಕ್ಷಸ, ಮುದು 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 ರಾಕ್ಷಸ, ಮುದ್ದು ರಾಕ್ಷಸ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.